Hello everyone, welcome back to Mee Arpitha vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಪಾನಿಪುರಿ ಹಾಗೂ ಮಸಾಲ ಪುರಿಗೆ ಮಾಡ್ಕೊಳ್ಳುವಂತಹ ಪೂರಿನ ಮನೆಯಲ್ಲೇ ತುಂಬ ಈಸಿ ಆ್ಯಂಡ್ ಬೇಗವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಔಟ್ಸೈಡ್ ಏನು ತಿಂತೀವಿ ನೋಡಿ ಅದೇ ರುಚಿ ಇರುತ್ತೆ ಆ್ಯಂಡ್ ಅದೇ ಕ್ರಿಸ್ಪಿನೆಸ್ ಇರುತ್ತೆ. ನಾನಿವತ್ತು ಮಸಾಲೆ ಪುರಿ ಮಾಡೋಣ ಅಂದ್ಕೊಂಡೆ, ಹಾಗಾಗಿ ನಾನು ಪೂರಿನ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ವಿಡಿಯೋನು ಮಾಡಿಕೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಔಟ್ ಔಟ್ಸೈಡ್ ತೊಗೊಂಬರ್ತೀವಿ ಅಂತಂದರೆ ಅದು ಚೆನ್ನಾಗಿರೋದಿಲ್ಲ, ಮತ್ತು ಯಾವ್ದ್ಯಾವ್ದು ಎಣ್ಣೆನಲ್ಲಿ ಮಾಡಿರ್ತಾರೋ ಏನೋ ಅನ್ನೋ ಟೆನ್ಷನ್ ಇರುತ್ತೆ. ಮನೆಯಲ್ಲೇ ನಾವು ತುಂಬ ಹೆಲ್ತಿಯಾಗಿ ಆ್ಯಂಡ್ ಬೇ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಮಾಡೋದು ತುಂಬಾ ಈಸಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಫಸ್ಟು ನಾನು ಒಂದು ಪಾತ್ರೆನ ಇಟ್ಕೊಂಡು ಈಗೇನು ತೋರಿಸ್ತಾ ಇದ್ದೀನಿ ಆ ಕಪ್ಪು ಮೆಜರ್ಮೆಂಟಲ್ಲಿ ನಾನು ಮುಕ್ಕಾಲು ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಚಿರೋಟಿ ರವೆನ ಯೂಸ್ ಮಾಡ್ತಿಲ್ಲ, ನಾರ್ಮಲ್ ಉಪ್ಮಾ ರವೆನೇ ಯೂಸ್ ಮಾಡ್ತಾ ಇದ್ದೀನಿ. ಅದೇ ಬೌಲ್ನಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಪಾನಿಪುರಿಗೆ ಪೂರಿನ ಮಾಡ್ಕೊತೀರಾ ಅಂತ ಅಂದರೆ ರವೆ ಎಷ್ಟು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧದಷ್ಟು ಮಾತ್ರ ಮೈದಾ ಹಿಟ್ಟನ್ನು ತೊಗೊಳ್ಳಿ, ಓಕೆನಾ? ನಾನಿಲ್ಲಿ ಮಸಾಲೆ ಪುರಿಗೆ ಮಾಡ್ತಿರೋದ್ರಿಂದ ನನಗೆ ಸ್ವಲ್ಪ ಉಬ್ಬೋದಕ್ಕಿಂತ ತುಂಬ ಕ್ರಿಸ್ಪಿಯಾಗಿ ಬರಬೇಕು, ಹಾಗಾಗಿ ನಾನು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ತೊಗೊತಾ ಇದ್ದೀನಿ. ಪಾನಿಪುರಿ ಮಾಡ್ತೀರಾ ನೀವು ಅಂತ ಅಂದರೆ ಸ್ವಲ್ಪ ರವೆನ ಜಾಸ್ತಿ ತೊಗೊಂಡು ಮೈದಾ ಹಿಟ್ಟನ್ನ ಅರ್ಧದಷ್ಟು ತೊಗೊಳ್ಳಿ. ನೀವು ಮಸಾಲೆ ಪುರಿಗೆ ಮಾಡ್ತಿದ್ದೀರಾ ಅಂತಂದರೆ ಎರಡು ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಅದಕ್ಕೆ ಬೇಕು ಆ ಅದಕ್ಕೆ ಕಲಿಸ್ಕೋಬೋದು. ತುಂಬ ಗಟ್ಟಿ ತುಂಬ ಮೆದುವಾಗಿ ಆ ಥರ ಏನಿಲ್ಲ, ನಾರ್ಮಲಾಗಿ ಪೂರಿನ ಮಾಡ್ತೀವಿ ಅಲ್ವ ನಾವು, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಆ ರೀತಿ ನಾನು ಕಲಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು. ತುಂಬ ಗಟ್ಟಿ ಆದರೆ ಅರಿಬೇಕಾದ್ರೆ ಸ್ವಲ್ಪ ಪ್ರೆಷರ್ ಹಾಕಬೇಕಾಗುತ್ತೆ. ತುಂಬ ತೆಳು ಆದರೆ ಜಾಸ್ತಿ ಲಾಸ್ಟ್ನಲ್ಲಿ ಮೈದಾ ಹಿಟ್ಟನ್ನ ತೊಗೊಳುತ್ತೆ ಲಟ್ಟಿಸ್ಬೇಕಾದ್ರೆ. ಹಾಗಾಗಿ ನೀವು ಒಂದು ಹಂತಕ್ಕೆ ನೋಡಿಕೊಂಡು ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಜಾಸ್ತಿ ಮೈದಾ ಹಿಟ್ಟನ್ನು ಕೂಡ ಬಳಸ್ತಿಲ್ಲ, ರವೆನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ, ಬೇಗನೆ ಆಗೋಗ್ಬಿಡುತ್ತೆ. ಇದನ್ನು ಜಾಸ್ತಿ ಹೊತ್ತು ನೆನೆ ಹಾಕಬೇಕು, ಕಲಿಸ್ಬಿಟ್ಟು ಬಿಡಬೇಕು ಅನ್ನೋ ಥರ ಏನಿಲ್ಲ. ನಾನು ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಬಿಡ್ತೀನಿ ಅಷ್ಟೇನೆ. ನಾನು ಪ್ರತಿ ಸಲ ಮಾಡಬೇಕಾದ್ರೂ ಇದೇ ಪ್ರೊಸೀಜರಲ್ಲಿ ಮಾಡ್ತೀನಿ. ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ. ಔಟ್ಸೈಡ್ ಏನು ತಿಂತೀವಿ ನೋಡಿ ಅದೇ ರೀತಿ ಇರುತ್ತೆ. ನೀವು ಕೂಡ ನಾನು ತೋರಿಸಿರೋ ಅಂತಹ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಪೂರಿ ಪೂರಿನ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ ಈ ರೀತಿ ನಾನು ಕಲಿಸ್ಕೊಳ್ತಾ ಇದ್ದೀನಿ.
ಇವಾಗ ಹಿಟ್ಟನ್ನು ಕಲಿಸ್ಕೊಂಡು ನಾನು ರೆಡಿ ಮಾಡಿಕೊಂಡೆ. ನೋಡಿ, ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಗಟ್ಟಿಗೆನೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅರಿಬೇಕಾದ್ರೆ ಅದು ಅಂಟಬಾರ್ದು ಅನ್ನೋ ಉದ್ದೇಶಕ್ಕೆ. ಗಟ್ಟಿ ಮಾಡ್ಕೋಬೇಕಂತ ಏನಿಲ್ಲ, ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಕೋಬೋದು. ಇವಾಗ ಇಪ್ಪತ್ತು ನಿಮಿಷಗಳಾದಮೇಲೆ ನೋಡಿ, ಸ್ವಲ್ಪ ಇದು ಸಾಫ್ಟ್ ಆಗಿದೆ, ಈ ಹಂತಕ್ಕೆ ಬಂದಿದೆ. ತುಂಬ ಜಾಸ್ತಿ ಪೂರಿಗಳಾಗುತ್ತೆ. ನಾನು ಇಷ್ಟು ಹಿಟ್ಟಲ್ಲಿ ಮಾಡ್ಕೊಂಡಿದ್ದು ಸುಮಾರು ನಲ್ವತ್ತರಿಂದ ಐವತ್ತು ಪೂರಿಗಳವರೆಗೂ ಆಗುತ್ತೆ. ನಾನು ಸ್ವಲ್ಪನ ಹಾಗೆ ಹಿಟ್ಟನ್ನ ಉಳಿಸ್ಕೊಂಡೆ ಲಾಸ್ಟ್ನಲ್ಲಿ. ಇವಾಗ ನೋಡಿ, ಈ ರೀತಿ ನಾನು ದೊಡ್ಡ ದೊಡ್ಡದಾಗಿ ಉಂಡೆಗಳ ಥರ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ತೊಗೋಬೇಡಿ, ತುಂಬ ದೊಡ್ಡದಾಗಿ ತೊಗೊಳ್ಳಿ. ಈ ಥರ ಈ ಥರ ಅಗಲ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ಚಿಕ್ಕ ಚಿಕ್ಕದಾಗಿ ತೊಗೊಂಡ್ರೆ ಪೂರಿ ಮಾಡೋದಕ್ಕೆ ಸರಿ ಹೋಗೋದಿಲ್ಲ. ಇವಾಗ ನಾನು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟಿಂದ ಡಿಪ್ ಮಾಡಿದ್ದೀನಿ ಎರಡು ಸೈಡನ್ನು. ಚಪಾತಿನ ಹೇಗೆ ಲಟ್ಟಿಸ್ಕೋತೀವೋ ನಾವು ಅದಕ್ಕಿಂತ ಎಷ್ಟು ಅಗಲ ಆಗುತ್ತೋ ಆ ರೀತಿ ನಾನು ಅಗಲವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಗಟ್ಟಿ ಇರೋದ್ರಿಂದ ಅಂಟೋದಿಲ್ಲ. ಸ್ವಲ್ಪ ಪ್ರೆಷರ್ ಹಾಕ್ಬಿಟ್ಟು ಈ ಥರ ಗಟ್ಟಿಯಾಗಿ ಲಟ್ಟಿಸ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ತುಂಬ ಎಷ್ಟು ಆಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ತುಂಬ ದಪ್ಪ ಆಯಿತು ಅಂತಂದರೆ ಏನಂದರೆ ಪೂರಿ ಮೆತ್ತು ಮೆತ್ತಗಾಗೋಗ್ಬಿಡುತ್ತೆ. ಸ್ವಲ್ಪ ತೆಳು ಇದ್ದಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಥರ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡ್ವಿ ಅಂತಂದರೆ ತುಂಬ ಮೈದಾ ಹಿಟ್ಟನ್ನು ಅರಿಬೇಕಾದ್ರೆ ಲಟ್ಟಿಸ್ಕೋಬೇಕಾದ್ರೆ ಬೇಕಾಗೋದಿಲ್ಲ ಮೈದಾ ಹಿಟ್ಟು. ಹಾಗಾಗಿ ನಾನು ಸ್ವಲ್ಪ ಗಟ್ಟಿಯಾಗೇನೆ ಅದನ್ನು ಕಲಿಸ್ಕೊಂಡಿದ್ದೆ ಹಿಟ್ಟನ್ನು. ನೋಡಿ, ಇವಾಗ ನಾನು ಇಷ್ಟಗಲ ಹರ್ಕೊಂಡೆ, ಇಷ್ಟು ಸಾಕು ನನಗೆ, ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಏನು ಮಾಡ್ತೀನಿ ಅಂತ ಅಂದರೆ ಒಂದು ಬೌಲ್ ಈ ಥರ ಒಂದು ಕಪ್ನ ನಾನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಕಾಫಿ ಕುಡಿಯೋ ಗ್ಲಾಸಸ್ ಇರುತ್ತೆ ಅಲ್ವಾ, ಅದು ಕೂಡ ಆದ್ರೂ ನಡೆಯುತ್ತೆ. ಸ್ವಲ್ಪ ಚಿಕ್ಕದು ದೊಡ್ಡದು ಆದ್ರೂ ನಡೆಯುತ್ತೆ ವ್ಯತ್ಯಾಸ. ಸ್ವಲ್ಪ ಶಾರ್ಪಾಗಿರೋದು ತೊಗೊಳ್ಳಿ. ಈ ಥರ ತೊಗೊಂಡು ನೋಡಿ, ಸೇಮ್ ಪೂರಿ ಎಷ್ಟು ಅಗಲ ಬರುತ್ತೋ ಅದೇ ಅಷ್ಟು ಅಗಲನೇ ಬರ್ತಿದೆ. ಈ ರೀತಿ ನಾನು ಎಲ್ಲದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಜಸ್ಟ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ. ನೀವು ಕಾಫಿ ಕುಡಿಯೋ ಗ್ಲಾಸ್ ಆದ್ರೂ ಆಯಿತು, ಇಲ್ಲ ಅಂತಂದರೆ ಈ ರೀತಿ ಯಾವುದಾದ್ರೂ ಬಾಕ್ಸಸ್ದು ಕ್ಯಾಪ್ ಇರುತ್ತೆ ಅದ್ರದ್ದು ಕೂಡ ನಡೆಯುತ್ತೆ. ಸ್ವಲ್ಪ ಶಾರ್ಪಾಗಿದ್ದರೆ ಸಾಕು. ನೋಡಿ, ಈ ರೀತಿ ನಾನು ರೌಂಡ್ ಶೇಪ್ನಲ್ಲಿ ಲಟ್ಸಿರೋ ಅಂತಹ ಪೂರಿನಲ್ಲಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ದೊಡ್ಡದು ಏನೇ ಆದ್ರೂ ಶೇಪ್ ಪರವಾಗಿಲ್ಲ, ನಡೆಯುತ್ತೆ. ಒಟ್ಟು ನಾವು ಹೆಲ್ತಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕಷ್ಟೇನೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಉಳಿದಿರೋ ಅಂತಹ ಎಲ್ಲ ಹಿಟ್ಟಿಂದನೂ ಕೂಡ ಲಟ್ಟಿಸ್ಕೊಂಡು ಇದೇ ರೀತಿ ನಾನು ಪ್ರೆಸ್ ಮಾಡಿಕೊಂಡು ಪೂರಿಗಳನ್ನ ರೆಡಿ ಮಾಡಿಕೊಂಡೆ.
ಇವಾಗ ನಾನು ಒಂದು ಪ್ಲೇಟ್ನ ತೊಗೊಂಡು ನಾನು ಲಟ್ಟಿಸ್ಕೊಂಡಿರೋ ಅಂತಹ ಪೂರಿಗಳನ್ನ ರೆಡಿ ಮಾಡಿಕೊಂಡು ಒಂದು ತಟ್ಟೆ ಮೇಲ್ಗಡೆ ನಾನು ಎತ್ಕೊತಾ ಇದ್ದೀನಿ. ಒಂದ್ರ ಮೇಲ್ಗಡೆ ಒಂದು ಹಾಕಿದ್ರೂ ಕೂಡ ಇದೇನೂ ಅಂಟೋದಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಪಕ್ಕ ಹಾಕ್ಕೋಬೇಕು, ಆ ರೀತಿ ಏನಿಲ್ಲ. ನೋಡಿ, ನಾನು ಈ ರೀತಿ ರೆಡಿ ಮಾಡಿಕೊಂಡೆ. ಇನ್ನೂ ಕೂಡ ನಂದು ಸ್ವಲ್ಪ ಹಿಟ್ಟು ಮಿಕ್ಕಿದೆ. ನಾನು ಸುಮಾರು ಇದರಲ್ಲೇ ನನಗೆ ನಲ್ವತ್ತರಿಂದ ಐವತ್ತು ಪೂರಿಗಳ ಮೇಲೇ ಆಗಿದೆ ಅಷ್ಟು ಹಿಟ್ಟಿಂದ. ಸೊ ಇವಾಗ ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ. ಕಾಯ್ದಿದೆಯಾ ಅದು ಅಂತ ಚೆಕ್ ಮಾಡೋದಕ್ಕೆ ಒಂದು ಚಿಕ್ಕದಾಗಿರುವಂತಹ ಪೂರಿನ ಹಾಕಿದೆ, ಅದು ಮೇಲ್ಗಡೆ ಬಂತು. ಇವಾಗ ಎಣ್ಣೆ ಕಾಯ್ದಿದೆ. ತುಂಬ ಹಸಿ ಎಣ್ಣೆ, ಅಂದರೆ ಎಣ್ಣೆ ಇನ್ನೂ ಬಿಸಿ ಆಗ್ದಲೇ ಹಾಕೋದಕ್ಕೆ ಹೋಗ್ಬಾರ್ದು. ಪೂರಿ ತುಂಬ ಮೆತ್ತು ಮೆತ್ತಗಾಗುತ್ತೆ. ಆವಾಗ ಮಸಾಲೆ ಪೂರಿ ತಿನ್ನೋದಕ್ಕೆ ಅಥವಾ ಪಾನಿಪುರಿಗೆ ಪೂರಿ ಚೆನ್ನಾಗಿ ಆಗೋದಿಲ್ಲ. ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಫ್ಲೇಮ್ನ ಈ ಥರ ಮಾ ಹಾಕ್ಕೊಳ್ಳಿ. ಆಮೇಲೆ ಅದು ಅರ್ಧ ಸ್ವಲ್ಪ ಬಿಸಿಯಾಗಿ ಫ್ರೈ ಆದಮೇಲೆ ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೋದು, ತೊಂದರೆ ಇಲ್ಲ. ಈ ರೀತಿ ನಾನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಪೂರಿಗಳೆಲ್ಲ ಉಬ್ಬಿ ಬರ್ತಿದೆ ಅಂತ. ಪಾನಿಪುರಿಗೂ ಕೂಡ ಕೆಲವೊಂದು ಈ ಥರ ತಕ್ಕೊಂಡು ಇಟ್ಕೊಂಡ್ರೆ ಅದು ಕೂಡ ಆಗುತ್ತೆ. ನಾನಿಲ್ಲಿ ಮಸಾಲೆ ಪೂರಿಗೆ ಮಾಡ್ತಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ನನಗೆ ಊ ಪೂರಿ ಉಬ್ಬಿ ಬರೋದಕ್ಕಿಂತ ಈ ರೀತಿ ಫ್ಲ್ಯಾಟಾಗಿ ಕ್ರಿಸ್ಪಿ ಆಗಬೇಕು. ಹಾಗಾಗಿ ನಾನು ಮೈದಾ ಮತ್ತು ರವೆ ಎರಡೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಗಾಯ್ಸ್, ನೆಕ್ಸ್ಟು ವೀಡಿಯೋದಲ್ಲಿ ನಾನು ಮಸಾಲೆ ಪುರಿನ ರೋಡ್ ಸೈಡ್ ತಿಂತೀವಲ್ಲ ಅದೇ ರೀತಿ ಟೇಸ್ಟಿಯಾಗಿ ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ಅದನ್ನು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರ್ಯಾರೆಲ್ಲ ಈ ಪೂರಿ ವೀಡಿಯೋನ ರೆಸಿಪಿನ ನೋಡ್ತಾ ಇದ್ದೀರಾ ಆ ವಿಡಿಯೋನ ಕೂಡ ಪ್ಲೀಸ್ ಚೆಕ್ ಮಾಡಿ. ನಾಳೆ ಅಥವಾ ನಾಡಿದ್ರಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ತುಂಬ ರುಚಿಯಾಗಿ ಮತ್ತು ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೇಮ್ ರೋಡ್ ಸೈಡ್ ಏನು ತಿಂತೀರಲ್ವ ಅದೇ ಟೇಸ್ಟ್ ಇರುತ್ತೆ, ಅದಕ್ಕಿಂತ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಪೂರಿ ಕೂಡ ಈ ಥರ ಕಲರ್ ಕೂಡ ಚೇಂಜ್ ಆಗ್ತಿದೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ವೈಟ್ ವೈಟ್ ಇರಬೇಕಾದ್ರೇ ಎತ್ಕೊಳ್ಳೋದು ಬೇಡ, ತುಂಬ ಬೇಗ ಫ್ರೈ ಆಗಿ ಹೋಗ್ಬಿಡುತ್ತೆ. ನೋಡಿ ಇವಾಗ ಈ ರೀತಿ ಈ ಕಲರ್ ಬಂದಾಗ ಆಗಿದೆ ಅಂತ ಅರ್ಥ. ನಾನಿವಾಗ ಇದನ್ನು ಎತ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಅರ್ಧ ಅದು ಏನು ಫ್ರೈ ಆಗುತ್ತೋ ಆಮೇಲೆ. ನೋಡಿ ಇವಾಗ ಎಲ್ಲ ಪೂರಿಗಳು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ತಿನ್ನೋದಕ್ಕೂ ಕೂಡ ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಸ್ವಲ್ಪನೂ ಮೆತ್ತಗಾಗೋದಿಲ್ಲ. ನೀವು ಮೂರರಿಂದ ನಾಲ್ಕು ದಿನದವರೆಗೂ ಇಟ್ಕೋಬೋದು. ನಾನಿವಾಗ ಒಂದು ಪ್ರೆಸ್ ಮಾಡಿ ತೋರಿಸ್ತೀನಿ, ನೀವೇ ನೋಡಿ ಆ ಕ್ರಿಸ್ಪಿನೆಸ್ ಹೇಗಿರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟೆ ಅಲ್ವಾ. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.